Bengaluru ಇನಲ್ಲಿ ಬೆಳ್ಳಂಬೆಳಗ್ಗೆ ಪುಂಡನ ಅಟ್ಟಹಾಸ. ರಾಜಧಾನಿಯಲ್ಲಿ ಬೆಳ್ಳಂಬೆಳಗ್ಗೆ ಕುಡಿದ ಮತ್ತಿನಲ್ಲಿ ಹಲವು ವಾಹನಗಳ ಗಾಜನ್ನ ಈತ ಪುಡಿ ಪುಡಿ ಮಾಡಿದ್ದಾನೆ. ಎಂಟು ವಾಹನಗಳ ಗ್ಲಾಸ್ಗಳನ್ನ ಒಡೆದು ಹಾಕಿರುವಂತಹ ಕಿಡಿಗೇಡಿ. ಬೆಳಗಿನ ಜಾವ ಮೂರು ಗಂಟೆ ಸುಮಾರಿಗೆ ನಡೆದಂತಹ ಘಟನೆ. Byatarayanapura ಮುಖ್ಯ ರಸ್ತೆಯಲ್ಲಿ ಈ ಪುಂಡ ವಾಹನಗಳನ್ನ ಗಾಜುಗಳನ್ನ ವಾಹನಗಳ ಗಾಜು ಏನಿದೆ ಅದನ್ನ ಪುಡಿ ಪುಡಿ ಮಾಡಿದ್ದಾನೆ. ಕುಡಿದ ಮತ್ತಲ್ಲಿ ವಾಹನಗಳಿಗೆ ಹಾನಿ ಮಾಡಿರುವಂತಹ ಶಂಕೆ. Tata Ace, T T, Swift, Innova, Tata Nexon ಸೇರಿದ ಹಾಗೆ ಸುಮಾರು ಎಂಟು ವಾಹನಗಳ ಗ್ಲಾಸ್ಗಳನ್ನು ಈತ ಪುಡಿ ಮಾಡಿರೋದು. ಕಲ್ಲೆತ್ತು ಹಾಕಿ ವಾಹನಗಳಿಗೆ ಹಾನಿ ಮಾಡಿರುವಂಥ ಯುವಕ. ಸೊ ಕೆಲವರು ಇಂಥ ಘಟನೆಗಳಲ್ಲಿ ಆಗಾಗ ಭಾಗವಹಿಸ್ತಿರ್ತಾರೆ. ನಾವು ನೋಡಿದ್ವಿ ಹಿಂದೆ ಕೂಡ ಗ್ಲಾಸ್ಗಳನ್ನು ಹೊಡೆದಿರೋದು. ಸೊ ಇದು Byatarayanapura ಮುಖ್ಯ ರಸ್ತೆಯಲ್ಲಿ ಪುಂಡನ ಕೃತ್ಯ. ಸೊ ಇದು ಕುಡಿದ ಮತ್ತಲ್ಲ ಆಗಿರೋದು ಅಂತ ಹೇಳಲಾಗ್ತದೆ. ಆದರೂ ಕೂಡ ಇದೇನು ಹುಚ್ಚುತನ, ಯಾರ್ದೋ ವಾಹನ ಅದೆಲ್ಲ ಗ್ಲಾಸ್ಗಳನ್ನ ಪುಡಿ ಮಾಡೋದು, ಅದರಲ್ಲೂ ಟಾಟಾ ಎಸ್ ಟಿ ಟಿ ಇದೆಲ್ಲವೂ ಕೂಡ ಬಾಡಿಗೆ ಮೂಲಕ ಅವರು ಜೀವನ ಸಾಗಿಸುವಂಥವ್ರು. ಇನ್ನು ಕಾರ್ ಒಂದು ಮೇಂಟೈನ್ ಮಾಡೋದು ಕೂಡ ಅಷ್ಟು ಸುಲಭ ಇಲ್ಲ. ಆದರೆ ಇ ಎಮ್ ಐ ಕಟ್ಟಿ ಸರ್ವಿಸ್ ತೆಗೆದುಕೊಂಡು ಹೋಗಿ. ಸ್ಥಳೀಯರು ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ಬಂದು ನಾನು ಡ್ರಾಪ್ ಮಾಡಿ ಬಂದ್ಬಿಟ್ಟು ಗಾಡಿ ಇಲ್ಲಿ ಹಾಕ್ಬಿಟ್ಟು ಮನೇಲಿ ಹೋಗಿದ್ದೆ. ಮನೇಲಿ ಹೋದು ಬೆಳಗ್ಗೆ ಜಾವ ಐದು ಗಂಟೆಲೇನೋ ಬಂದು ಗಾಡಿ ಪಿಕಪ್ ಇತ್ತು. ಗಾಡಿ ಸ್ಟಾರ್ಟ್ ಮಾಡೋಣ ಅಂತ ಬಂದೆ ಇಲ್ಲಿಗೆ. ಬೆಳಗಿನ ಜಾವ ಐದು ಗಂಟೆ ಬಂದೆ. ಐದು ಗಂಟೆ ಬಂದಾಗ ಈ ಕಡೆ ಗ್ಲಾಸು ಎಲ್ಲ ಹೊಡೆದಾಕಿತ್ತು. ನಾನೇನು ಈ ಥರ ಆಗೈತೆ ಅಂತ ನನ್ನ ಗಾಡಿ ಹೋಗಿ ನೋಡಿದೆ, ಪಕ್ಕ ಈ ಲೈನಲ್ಲಿರೋ ಎಂಟು ಗಾಡಿ, ಟೋಟಲ್ ಎಂಟು ಗಾಡಿನೂ ಗ್ಲಾಸ್ ಹೊಡೆದಾಕ್ಬಿಟ್ಟಿದ್ದಾನೆ. ಆಮೇಲೆ ನಾನು ಇಮಿಡಿಯೇಟ್ಲಿ ಪೊಲೀಸರಿಗೆ ಫೋನ್ ಮಾಡಿದೆ. ಇಮಿಡಿಯೇಟ್ಲಿ ಪೊಲೀಸರು ಬಂದರು. ಬಂದುಬಿಟ್ಟು ಒಂದು ಐದು ನಿಮಿಷ ಅವರು ಎಲ್ಲ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿ ಚೆಕ್ ಮಾಡಿಬಿಟ್ಟು ಆಮೇಲೆ Byatarayanapura ಪೊಲೀಸ್ ಸ್ಟೇಷನಿಗೆ ಹೇಳಿದರು. ಅವರು ಪೊಲೀಸರು ಬಂದ್ಬಿಟ್ಟು ಇಲ್ಲ ಅವನು ಸಿಕ್ಕಿದಾನೆ ಬನ್ನಿ ಅಂತ ಹೇಳ್ಬಿಟ್ಟು ಸ್ಟೇಷನಿಗೆ ಕರ್ಕೊಂಡೋಗಿ ಇಟ್ಕೊಂಡಿದ್ದಾರೆ. ಸ್ಟೇಷನಲ್ಲಿದ್ದಾನೆ ಅವನು. ಈ ಥರ ಎಂಟು ಗಾಡಿಗೂ ಹೊಡೆದಾಕಿದ್ದಾನೆ ಗ್ಲಾಸು. ಹಾಂ ಸರ್, ಅದೊಂದು ಅಪಾಚಿ ಗಾಡಿ, ಯೆಲ್ಲೋ ಕಲರ್ದೊಂದು ಗಾಡಿ, ಅಲ್ಲಿಂದ ಸ್ಟೇಷನಿಂದ ಪಕ್ಕದಲ್ಲಿ ಒಂದು ಗಾಡಿ ಎತ್ಕೊಂಡು ದಪ್ಕೊಂಡು ಬರ್ತಾ ಇದ್ದಂತೆ. ಅವಾಗ ಅದೇ Byatarayanapura ಪೊಲೀಸರು ಇಟ್ಕೊಂಡಿದ್ದಾರೆ ಅವನ್ನ. ವೆಸ್ಟ್ ಬೆಂಗಾಲ್ದನೋ ಏನೋ ಡ್ರಿಂಕ್ಸ್ ಮಾಡಿದ್ದ ಆ ಥರ ಮಾಡಿದ್ದಾನೆ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಸರ್, ಎಲ್ಲ ಕಲ್ಲಲ್ಲೇ ಹೊಡೆದಿರೋದು ಸರ್, ಎಲ್ಲ ಗಾಡಿಗೂ ಕಲ್ಲಲ್ಲೇ ಹೊಡೆದಿರೋದು. ಎಲ್ಲಿ ಹೊಡೆದಿದ್ದಾನೋ ಅವ್ರವ್ರ ಗಾಡಿ ಹತ್ರನೇ ಕಲ್ಲುಗಳು ಅಲ್ಲೇ ಬಿಟ್ಟಿದ್ದಾರೆ. ಎಲ್ಲ ಎಲ್ಲ ಒಂದೊಂದು ಕೆಲವೊಂದು ಗಾಡಿ ಒಳಗೆ ಗ್ಲಾಸ್ ಒಳಗಡೆನೆ ಬಿಟ್ಟಿದ್ದಾರೆ, ಕೆಲವೊಂದೆಲ್ಲ ಪಕ್ಕದಲ್ಲೆಲ್ಲ ಬಿಟ್ಟಿದ್ದಾರೆ.
ರಾತ್ರಿ ತಗೊಬಂದು ನಿಲ್ಸಿರೋದು ಗಾಡಿ ಅದು. ಈಗ ಬೆಳೆ ಎತ್ಕೊಂಡು ಹೋಗಿ ನಮ್ಮ ಅಣ್ಣ ಎತ್ಕೊಂಡು ಹೋಗ್ಬಿಡ್ತಾನಂತ ಆ ಗಾಡಿ ಎಲ್ಲ ಹಾಳು ಮಾಡಿ ನಿಲ್ಸಿದ್ರಲ್ಲ ಸರ್ ಅವರು. ಒಂದು ಶಿಫ್ಟು, ಒಂದು ಸ್ಯಾಂಟ್ರೋ ಕುಡ್ದಿದ್ದಂತ ಎಲ್ಲ ಆಯ್ತಾ, ಹೆಣ್ಣು ಗಾಡಿ ಎಲ್ಲ ಹಾಳು ಮಾಡಿರೋದು ಅವನು. ಕಲ್ಲು ಎಲ್ಲ ಗಾಡಿಗೆ ಕಲ್ಲಾಕಿದ್ದಾನೆ, ಇಷ್ಟು ದಪ್ಪ ಕಲ್ಲಾಕಿದ್ದಾನೆ. ಬೆಳಗ್ಗೆ ಏಳು ಗಂಟೆ ಬೆಳಗ್ಗೆ ನಾನು ತಗೊಬಂದು ನೈಟ್ನಲ್ಲಿ ಗಾಡಿ ನಿಲ್ಸೋಗಿದ್ದೆ. ಬೆಳಗ್ಗೆ ಏಳು ಗಂಟೆಗೆ ಬಂದು ನೋಡ್ರೆ ಗಾಡಿ ಎಲ್ಲ ಹಾಳಾಗಿತ್ತು. ಹೆಂಗಾಗಿದೆ ನಾನು ನೋಡ್ರೆ ಫುಲ್ ಗಾಡಿ ರಿವರ್ಸ್ ತೊಗೊಂಡು ಎಲ್ಲ ಗಾಡಿ ಹಾಳು ಮಾಡಿದ್ದಾನೆ. ರಾತ್ರಿ ಎಲ್ಲ ರೆಡಿ ರೆಡಿ ಮಾಡಿ ತೊಗೊಂಬಂದು ನಿಲ್ಸಿರೋದು. ಹ್ಯಾಂಡ್ ಬ್ರೇಕ್ ತೆಗೆದಿದ್ದಾನೆ, ಎಲ್ಲ ಹ್ಯಾಂಡಲ್ ಸ್ಟೇರಿಂಗ್ ಲಾಕ್ ಲಾಕ್ ಆಗಿಲ್ಲ ಅಂತ, ಸ್ಟೇರಿಂಗ್ ಲಾಕ್ ಓಪನ್ ಆಗಿಲ್ಲ ಅಂತ ಬಿಟ್ಟೋಗಿರೋ. ಸ್ಟೇರಿಂಗ್ ಲಾಕ್ ಓಪನ್ ಆಗಿದ್ರೆ ಎತ್ಕೊಂಡು ಹೋಗ್ಬಿಡ್ತಾಯಿತ್ತು ಅವ್ನು. ಗಾಡಿ ಕೀ ನನ್ನ ಹತ್ರ ಇದೆಯಲ್ಲ, ಹ್ಯಾಂಡ್ ಲಾಕ್ ಓಪನ್ ಆಗಿಲ್ಲ. ಹ್ಯಾಂಡ್ ಲಾಕ್ ಓಪನ್ ಆಗಿದ್ರೆ ಗಾಡಿ ಸ್ಟಾರ್ಟ್ ಆಗ್ಬಿಡ್ತದೆ. ಹ್ಯಾಂಡ್ ಲಾಕ್ ಓಪನ್ ಆಗಿಲ್ಲ ಅಲ್ಲ, ಅದಕ್ಕೆ ಸ್ಟಾರ್ಟ್ ಆಗಿಲ್ಲ ಅದು. ರಾತ್ರಿ ತಗೊಬಂದು ನಿಲ್ಸಿರೋದು ಗಾಡಿ ಅದು. ಈಗ ಬೆಳೆ ಎತ್ಕೊಂಡು ಹೋಗಿ ನಮ್ಮ ಅಣ್ಣ ಎತ್ಕೊಂಡು.
ಇದು Byatarayanapura ಭಾಗದಲ್ಲಿ ಆಗಿರುವಂಥ ಘಟನೆ. ಅಲ್ಲಿ ಸ್ಥಳೀಯರು ಕೂಡ ಹೇಳ್ತಾ ಇದ್ರು, ಆತ ಕಾರನ್ನು ಕೂಡ ಕಳ್ತನ ಮಾಡುವಂಥ ಪ್ರಯತ್ನ ಪಟ್ಟಿದ್ದಾನೆ ಅಂತ. ಸೊ ಆದರೆ ಅದು ಸಾಧ್ಯವಾಗಿಲ್ಲ, ಹ್ಯಾಂಡ್ ಲಾಕ್ ಆದಂಥ ಕಾರಣ. ಬ್ಯಾನೆಟ್ ಮೇಲೆ ಕಲ್ಲೆಸ್ತಿದ್ದಾನೆ, ಹಾಗೆಯೇ ಈ ಹ್ಯಾಂಡ್ ಬ್ರೇಕ್ ತೆಗೆದು ಸ್ವಿಫ್ಟ್ ಕಾರ್ ಕಳ್ತನಕ್ಕೂ ಕೂಡ ಪ್ರಯತ್ನ ಪಟ್ಟಿರುವಂಥದ್ದಾಗಿದೆ ಅಂತ. ಸೊ ಹಿಂದೆ ಚಲಿಸಿದಂಥ ಕಾರು ವಿದ್ಯುತ್ ಕಂಬಕ್ಕೆ ಡಿಕ್ಕಿಯಾಗಿ ಹಾನಿಯಾಗಿದೆ. ಬಳಿಕ ಬ್ಯಾನೆಟ್ ಮೇಲೆ ಆತ ಕಲ್ಲು ಎತ್ತಾಕಿದ್ದಾನೆ. ಈತ ಈ ಪಶ್ಚಿಮ ಬಂಗಾಳ ಭಾಗದ ಒಬ್ಬ ಯುವಕ ಅಂತ ಗೊತ್ತಾಗಿದೆ. ಸೊ ನೋಡಿ, ಈ ರೀತಿ ಯಾರ್ಯಾರೋ ಕಷ್ಟಪಟ್ಟು ಮ್ಯಾನೇಜ್ ಮಾಡ್ತಿರುವಂಥ ವೆಹಿಕಲ್ಗಳು ಈ ಟಾಟಾ ಏಸ್, ಟಿ ಟಿ. ಆಗಲೇ ಹೇಳ್ತಿದ್ದಾಗೆ ಒಂದು ವೆಹಿಕಲನ್ನು ಮ್ಯಾ ಮೇಂಟೈನ್ ಮಾಡೋದು Bengaluru ಇನಂಥ ನಗರದಲ್ಲಿ ಸುಲಭ ಅಲ್ಲ. ಆದರೆ ಯಾರೊಬ್ಬ ಬಂದು ಕಲ್ಲೆತ್ತು ಹಾಕಿ ಹೋಗೋದು, ಪುಡಿ ಮಾಡಿ ಹೋಗೋದು ಅಂತಂದರೆ ಪೊಲೀಸರು ಖಂಡಿತ ಇಂಥವ್ರಿಗೆ ಬಿಸಿ ಮುಟ್ಟಿಸ್ಬೇಕು. ಇದೇನು ಹೊಸ್ತಲ್ಲ, ಹಿಂದೆ ಕೂಡ ಹಲವಾರು ಬಾರಿ ಇಂಥ ಘಟನೆಗಳಾಗಿದೆ. ಕೆಲವೊಂದಷ್ಟು ವೈಯಕ್ತಿಕ ದ್ವೇಷದಿಂದ ಆಗಿರ್ಬೋದು, ಆದರೆ ದ್ವೇಷ ಎಂಥದ್ದು ಏನಿದ್ರು ಕೂಡ ಒಂದು ವೆಹಿಕಲ್ಗೆ ಏನಾದರೂ ಮಾಡ್ಬೋದೇನೋ. ಆದರೆ ನಿಂತಿರುವಂಥ ಎಲ್ಲ ವಾಹನ ವಾಹನಕ್ಕೂ ಕೂಡ ಕಲ್ಲೆಸ್ತು ಹೋಗೋದು ಅಂತಂದರೆ. ರಾಜಪ್ಪ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ರಾಜಪ್ಪ, ಇಂಥ ಹುಚ್ಚತನ ಅಥವಾ ಹುಚ್ಚಾಟಗಳು ಇದೇನು ಹೊಸ್ತಲ್ಲ Bengaluru ಇನಲ್ಲಿ. ಆಗಾಗ ನಾವು ನೋಡ್ತಿದ್ವಿ, ಯಾರೋ ನಿಲ್ಸಿರುವಂಥ ವೆಹಿಕಲ್ಗಳನ್ನ ಬಂದು ಪುಡಿ ಮಾಡಿ ಹೋಗೋದು. ಎಲ್ಲೇನಾಯ್ತು ಅಂತ Byatarayanapura ದಲ್ಲಿ ಯಾರು ಈ ತಲ್ಕೆಟ್ಟವನು ಅಂತ?
ಆ ಅವಿನಾಶ್, ಬೆಳಗಿನ ಜಾವ ಮೂರು ಗಂಟೆಗೆ ಈ ರೀತಿಯಾಗಿ ಒಬ್ಬ ವ್ಯಕ್ತಿ ವಿಕೃತಿಯನ್ನು ಮೆರೆದಿರುವಂಥದ್ದು. ಅಂದ್ರೆ ನಾವು ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ, ಅಂದ್ರೆ ಬೈಕಲ್ಲಿ ಬರ್ತಾರೆ, ನಿಂತಿರುವಂಥ ವಾಹನಗಳಿಗೆ ಕಲ್ಲಿಂದ ದೊಣ್ಣೆಗಳಿಂದ ಹೊಡೆದು ಅಲ್ಲಿಂದ ಪರಾರಿ ಆಗ್ತಾರೆ. ಆದ್ರೆ ಈತ ಸುಮಾರು ಮೂರು ಗಂಟೆಗೆ ಬಂದು ಒಬ್ಬನೇ ಮದ್ಯದ ನಶೆ ನಶೆಯಲ್ಲಿ ಇದ್ದ ಅನ್ನುವಂಥ ಮಾಹಿತಿ ಕೂಡ ಸದ್ಯಕ್ಕೆ ಸಿಗ್ತಾ ಇರುವಂಥದ್ದು. ಮೈಸೂರು ರಸ್ತೆ Byatarayanapura ದಲ್ಲಿರುವಂತಹ, ಅಂದ್ರೆ ರಸ್ತೆ ಬದಿಯಲ್ಲಿ ನಿಲ್ಲಿಸಿದಂತಹ ವಾಹನಗಳು ಸುಮಾರು ಎಂಟಕ್ಕೂ ಹೆಚ್ಚು ವಾಹನಗಳಿಗೆ ಈ ರೀತಿಯಾಗಿ ಕಲ್ಲಿನಿಂದ ಹೊಡೆದು ಪುಡಿ ಪುಡಿ ಮಾಡಿರುವಂಥದ್ದು. ಅಂದ್ರೆ ಇನ್ನೊಂದು ಗಮನಿಸಬೇಕು, ಎಲ್ಲಾ ವಾಹನಗಳಿಗೂ ಕೂಡ ಏನು ನಾವು ಡ್ರೈವರ್ ಸೀಟ್ ಏನು ಕಾಣ್ತೀವಿ, ಆ ಡ್ರೈವರ್ಸ್ ಸೀಟ್ನ ವಿಂಡೋ ಏನಿದೆ ಅದೇ ಒಂದು ಮೋಡಸ್ ರೀತಿಯಲ್ಲಿ ವಿಂಡೋ ಸೀಟನ್ನೇ ಹೊಡೆದಿರುವಂಥದ್ದು. ಅಂದ್ರೆ ಎಂಟು ವಾಹನಗಳಿಗೆ ಏನು ಹಾನಿ ಮಾಡಿದ್ದಾನೆ, ಎಲ್ಲಾ ವಾಹನಗಳಿಗೂ ಕೂಡ ಇದೇ ರೀತಿಯಾಗಿ ಡ್ರೈವರ್ ಕೂರುವಂತಹ ವಿಂಡೋ ಸೀಟ್ ಏನಿದೆ ಅಲ್ಲಿ ಅದನ್ನು ಹೊಡೆದಾಕಿರುವಂಥದ್ದು ಗಮನಿಸಬಹುದು. ಸಾಲಾಗಿ ನಿಲ್ಲಿಸಿದಂತಹ ವಾಹನಗಳು, ಅಂದ್ರೆ ರಸ್ತೆ ಬದಿ ಬಿದ್ದಿದ್ದಂತಹ ಕಲ್ಲನ್ನು ತೆಗೆದುಕೊಳ್ತಾನೆ, ತೆಗೆದುಕೊಂಡ ನಂತರದಲ್ಲಿ ಒಂದೊಂದು ವಾಹನಗಳಿಗೂ ಕೂಡ ಆ ಒಂದು ಕಲ್ಲಿನಿಂದ ಹೊಡೆದು ಸದ್ಯಕ್ಕೆ ಆತ ಈ ಕೇವಲ ಇಷ್ಟು ವಾಹನಗಳು ಮಾತ್ರ ಅಲ್ಲ, ಏನು Byatarayanapura ಪೊಲೀಸ್ ಠಾಣೆ ಮುಂದೆ ನಿಂತಿರುವಂತಹ ಒಂದು ಬೈಕನ್ನು ಕೂಡ ಕಳ್ತನ ಮಾಡೋದಕ್ಕೆ ಯತ್ನವನ್ನ ಮಾಡಿದ. ಈ ಸಂದರ್ಭದಲ್ಲಿ ಆತ ತಗಲಾಕೊಂಡಿರುವಂಥದ್ದು. ಇಲ್ಲಿ ಗಮನಿಸಬಹುದು, ಇನೋವಾ ಕಾರಿನ ಒಂದು ಮಿರರ್ ಅನ್ನ ಹೊಡೆದಾಕೋದ್ರ ಜೊತೆಗೆ ಆ ಡ್ರೈವರ್ ಸೀಟ್ನ ವಿಂಡೋ ಏನಿದೆ ಅದನ್ನು ಕೂಡ ಸದ್ಯಕ್ಕೆ ನಜ್ಜುಗುಜ್ಜಾಗಿ ಮಾಡಿರುವಂಥದ್ದು. ಅದ್ರ ಜೊತೆಗೆ ಇಲ್ಲಿ ಒಳಭಾಗದಲ್ಲೂ ಕೂಡ ಆತ ಎಂಟ್ರಿ ಆಗಿದ್ದಾನೆ. ಅಂದ್ರೆ ಕಾರು ಏನು ವಿಂಡೋವನ್ನು ಹೊಡೆದು ಅದಾದ ನಂತರ ಗ್ಲಾಸನ್ನು ಹೊಡೆದು ಒಳಭಾಗಕ್ಕೆ ಹೋಗಿ ಕಾರನ್ನ ಸ್ಟಾರ್ಟ್ ಮಾಡುವಂತ ಯತ್ನ ಕೂಡ ಮಾಡ್ತಾನೆ. ಅದ್ರ ಜೊತೆಗೆ ಹ್ಯಾಂಡ್ ಬ್ರೇಕ್ ಅನ್ನ ಇಳಿಸ್ಕೊಂಡು ಏನಾದ್ರು ಸ್ಟಾರ್ಟ್ ಮಾಡ್ಬೋದು ಅಂತ ಯತ್ನ ಕೂಡ ಮಾಡ್ತಾನೆ. ಆದ್ರೆ ಅದ್ಯಾವುದು ಕೂಡ ಸಾಧ್ಯ ಆಗದೇ ಇರುವಂತ ಸಂದರ್ಭದಲ್ಲಿ ಇರುವಂತ ಅಷ್ಟು ವಾಹನಗಳು ಕೂಡ ಆತ ಹೊಡೆದೋಗಿರುವಂಥದ್ದು ಇಲ್ಲಿ ಗಮನಿಸ್ಬೋದು. ಇದು ಹೊಸ ಟಾಟಾ ನೆಕ್ಸಾನ್ ಇ ವಿ ಕಾರು. ಆ ಒಂದು ಕಾರಿನ ಒಂದು ಚಿತ್ರಣ ಹೇಗಿದೆ ಅನ್ನುವಂಥದ್ದನ್ನ ದೃಶ್ಯದಲ್ಲೂ ಕೂಡ ಕಾಣ್ಬೋದಾಗತ್ತೆ. ಸಂಪೂರ್ಣವಾಗಿ ಆ ಏನು ಗ್ಲಾಸನ್ನು ಒಡೆದು ಪೀಸ್ ಪೀಸ್ ಮಾಡಿರುವಂಥದ್ದು. ಅಂದ್ರೆ ಯಾವಾಗ ಬೆಳಿಗ್ಗೆ ಮಾಲೀಕರು ಬಂದು ನೋಡಿದಂಥ ಸಂದರ್ಭದಲ್ಲಿ ಏನಾಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಅವ್ರಿಗೂ ಕೂಡ ಅರಿವಿರೋದಿಲ್ಲ. ಅದಾದ ನಂತರದಲ್ಲಿ Byatarayanapura ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಅವರೇ ಹೇಳಿರುವಂಥದ್ದು, ಓರ್ವ ಆರೋಪಿಯು ನಮ್ಮ ವಶಕ್ಕೆ ಇದ್ದಾನೆ ಅನ್ನುವಂಥ ನಿಟ್ಟಿನಲ್ಲಿ ಆಗ ಪೊಲೀಸರಿಗೂ ಕೂಡ ಜೊತೆಗೆ ವಾಹನ ಮಾಲೀಕರಿಗೂ ಕೂಡ ಕನ್ಫರ್ಮ್ ಆಗಿರುವಂಥದ್ದು. ಅಂದ್ರೆ ವಾಹನ ಮಾಲೀಕರು ಈಗ ಬಂದು ಇದೆಲ್ಲವನ್ನ ಕೂಡ ಸರಿ ಮಾಡುವಂಥ ಕೆಲಸವನ್ನ ಕೂಡ ಸದ್ಯಕ್ಕೆ ಮಾಡಿರುವಂಥದ್ದು. ಈ ರೀತಿಯಾಗಿ ಏಕಾಏಕಿ ಆತ ಹೊಡೆದೋಗಿರುವಂಥದ್ದು ಎಲ್ಲೋ ಒಂದು ಕಡೆಗೆ ರಸ್ತೆ ಬದಿಯಲ್ಲಿ ವಾಹನ ನಿಲ್ಲಿಸುವವರು ಒಂದು ಕ್ಷಣ ಯೋಚನೆ ಮಾಡುವಂತಹ ಒಂದು ಸ್ಥಿತಿ ಕೂಡ ಇಲ್ಲಿ ನಿರ್ಮಾಣ ಆಗುವಂತಹ ಪರಿಸ್ಥಿತಿ ಉಂಟಾಗಿದೆ.
ಓಕೆ,
ಅವಿನಾಶ್.
ಧನ್ಯವಾದ ರಾಜಪ್ಪ. ಇನ್ನು.